ಇವತ್ತು ಆಗಬಾರದಂಥ ಒಂದು ಘನಘೋರವಾದ ಕರಾಳವಾದ ಘಟನೆ ಮತ್ತೆ ನಮ್ಮ ಭಾರತದಲ್ಲಿ ನಡೆದು ಹೋಗಿದೆ. ಅದೇ ವಿಮಾನ ಪತನ, PlaneCrash. ಅಂದು ಗುಜರಾತಿನ ಅಹಮದಾಬಾದ್ನಲ್ಲಿ ಜೂನ್ 12ರಂದು ಮಧ್ಯಾಹ್ನ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಿದ್ದ AirIndia ವಿಮಾನವೊಂದು ಪತನವಾಗಿದ್ದು, ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಗಿದ್ದ ವಿಮಾನ ಕೆಲವೇ ನಿಮಿಷಗಳಲ್ಲಿ ವಿಮಾನ ನಿಲ್ದಾಣಕ್ಕೆ ಹತ್ತಿರವಿರುವ ಅಹಮದಾಬಾದ್ ಹತ್ತಿರದ ಮೇಘಾನಿ ನಗರ್ನಲ್ಲಿ ಪತನವಾಗಿತ್ತು. ಆಕಾಶದಲ್ಲಿ ಸಾಗುತ್ತಿರುವಾಗಲೇ ಹಂತ ಹಂತವಾಗಿ ಕೆಳಗೆ ಬಂದ ವಿಮಾನ ನೋಡ ನೋಡುತ್ತಲೇ ಮೇಘಾನಿ ನಗರದಲ್ಲಿ ಕಟ್ಟಡಕ್ಕೆ ಅಪ್ಪಳಿಸಿ ಪತನವಾಗಿತ್ತು. ವಿಮಾನ ಪತನವಾಗುತ್ತಿದ್ದಂತೆ ಹತ್ತಿ ಉರಿಯಲಿಕ್ಕೆ ವಿಮಾನ ಪತನವಾಗುತ್ತಿದ್ದಂತೆ ಹತ್ತಿ ಉರಿದ ಹಾಸ್ಟೆಲ್. ಹಾಸ್ಟೆಲ್ನಲ್ಲಿ ಕೂತು ಊಟ ಮಾಡುತ್ತಿದ್ದ MBBS ವಿದ್ಯಾರ್ಥಿಗಳ ಸಾವಿನ ಶಾಖೆ. 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಾವನ್ನಪ್ಪಿರುವ ಸಾಧ್ಯತೆ. ಸುಟ್ಟು ಕರಕಲಾಗಿ ಬಿದ್ದಿರುವ ವಿದ್ಯಾರ್ಥಿಗಳ ದೇಹಗಳು. ಇದೆಲ್ಲವನ್ನು ನೋಡುವಾಗ ಮೈ ರೋಮಾಂಚನವಾಗುತ್ತಿದೆ. ಕುಟುಂಬಗಳ ಸದಸ್ಯಗಳನ್ನು ಕಳೆದುಕೊಂಡಿರುವ ಆ ಎಲ್ಲ ಕುಟುಂಬಗಳಿಗೆ ಆ ದೇವರು ಧೈರ್ಯ ಕೊಡಲಿ. ಈ ವಿಮಾನ ಪತನ ಆಗಿರುವುದು ಯಾವ ಕಾರಣದಿಂದ ಎಂದು ಆದಷ್ಟು ಬೇಗ ತಿಳಿದು ಮುನ್ನೆಚ್ಚರಿಕೆ ವಹಿಸಬೇಕಿದೆ. ಧನ್ಯವಾದಗಳು.